ಸುಸ್ತಾಗಿ ಬರ್ತಾ ಇದ್ದಾಳ. ಇನ್ನೂ ಎಷ್ಟು ದೂರ ಐತವ ಮೇಕೆ ನಿಮ್ಮದು? ಹೋಗೇ ಹೋಕ್ಕಿ ಹೋಗೇ ಹೋಕ್ಕಿ. ನೀನು ಸೈಕಲ್ನಾಗ ಹೋಗೋಳಿಗೆ ಸುಸ್ತಾದ್ರೆ ನಾನು ನಡ್ಕೊಂಬರೋ ನನಗೆ ಎಷ್ಟು ಸುಸ್ತಾಗ್ಬೇಕು. ಅವಳು ನೋಡು ಪಾಪ, ಅಬ್ಬೆ ಪಾರಿ ಒಬ್ಬಳೇ ನಡ್ಕೊಂಬರ್ತದಾಳೆ. ಹಾಕ್ಯಂಬ ಚಪ್ಲಿನ್ ಕಾಲಾಗ. ಸ್ಟಾರ್ಟ್ ಮತ್ತೆ ರೇಸ್. ತುಳಿ ತುಳಿ ತುಳಿ. ಇನ್ನೊಂದು ಸ್ವಲ್ಪ ದೂರ ಬಂದ್ಬಿಡ್ತು ನಾವು ಹೋಗ್ತಿರೋ ಜಾಗ. ಪಾಪ ಸುಸ್ತಾಗ್ಬಿಟ್ಟಾಳೆ ಪ್ರಿಯ ರಾಣಿ. ಸೈಕಲ್ ತುಳಿದು ತುಳಿದು ಸುಸ್ತಾಗಿ ನಡ್ಕೊಂಡ್ ಬರ್ತಾ ಇದಾರೆ.
ಇನ್ನೊಂದು ಚೂರು ಮುಂದಕ್ಕೆ ಹೋಗ್ಬಿಟ್ರೆ ಸಿಕ್ಬಿಡುತ್ತೆ.
ಏನು
ಯಾರೋ ಹೋಗಿ ತಗೊಂಡ್ ಬಂದ್ಬಿಡ್ತೀನಿ ನನ್ನ ತಗೊಂಬಂದು.
ಅಲ್ಲೇ ನೋಡಿ ನಿಮ್ಮ ಅಕ್ಕ ಅಲ್ಲದಾಳ, ನೀನಿನ್ನು ಎಳ್ಕೊಂಡ್ ಬರ್ತೀಯ ಅದನ್ನ. ಬಾ ಜೋರ ಬಾ.
ನನ್ನ ಕೈಯಲ್ಲಿ ರೋಡ್ನಲ್ಲಿ ಹೋಗೋಕ್ಕಾಗಲ್ಲಪ್ಪ.
ಯಾಕೆ ರೋಡ್ ಏನು ಮಾಡ್ಬೇಕಿತ್ತು?
ನನ್ನ ಸೈಕಲ್ ನನ್ನ ಸೈಕಲ್ ಕರ್ಕೊಂಡು ಹೋಗಲ್ಲ ಅಂತೆ.
ಹಾಂ.
ಅದಕ್ಕೆ ಅಲ್ಲಡಿ ನಮ್ಮ ಅಕ್ಕ ಹೆಂಗ್ ಹೋಗ್ತಿದ್ದಾಳೆ. ನನ್ನ ಸೈಕಲ್ ಕರ್ಕೊಂಡು ಹೋಗ್ತೀನಿ, ನನ್ನ ಹತ್ರ ಕರ್ಕೊಂಡು ಹೋಗಲ್ಲ ಈ ರೋಡು.
ಹಾಂ. ತಳ್ಳು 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 ಐಸ. ಅಂತೂ ಬಂದ್ಲು. ಎಲ್ಲೋದ್ಲು ಸನ್ನಿಧಿ?
ಇಲ್ಲಪ್ಪ.
ಹಾಂ, ಅಲ್ಲೈತ್ ನೋಡಿ.
ಎಲ್ಲಿ ಎಲ್ಲದಳೆ?
ನಿನಗೆ ಗೊತ್ತಾವ. ಅಂತೂ ರೋಡ್ ಬಂದ್ವಲ್ಲ, ಅಲ್ಲಿದ್ದಾನು ಸ್ಟಾರ್ಟು ಹೊಲ್ಗ. ಈಗ ಇಲ್ಲಿ ಅಲ್ಲೊಂದು ಚಾನಲ್ ಐತೆ ಸಣ್ಣದು, ಅಲ್ಲಿ ಇಲ್ಲಿ ಮೇಕೆಗಳು. ಅವ್ರ ಅಜ್ಜಿ ಹತ್ರಕ್ಕೆ ಬಂದಾಳ ನೋಡಿ. ಬಾ ಬಾ.
ಸನ್ನಿಧಿ, ನಿನ್ ಸ್ಲಿಪ್ಪರ್ ತಗೋ.
ಅಂತೂ ಕರ್ಕೊಂಬಂದ್ಲಪ್ಪ ಮೇಕೆ ಮೇಕೆ ಅಂದ್.
ಯಾಕೆ ಕರ್ಕೊಂಬಂದಪ್ಪ ಇವನ್ನ?
ಮೇಕೆ ಮೇಕೆ ನೋಡ್ತಾರಂತೆ.
ಹಾಂ ಹಾಂ, ನೋಡಿ ನೋಡಿ.
ಮೇಕೆ ಹಿಡಿಯೋದು ವಿಡಿಯೋ. ಎಲ್ಲ ಬಂದವ ಮೇಕೆಗಳು?
ಓ.
ಅಷ್ಟು ಬಂದವ? ಇನ್ನೂ ಬಂದಿಲ್ವಾ?
ಅಯ್ಯೋ, ಕೊಡ ಅತ್ತಿಗೆ ಚಪ್ಪಲಿ.
ಹಿಡ್ಕೊ.
ಹಿಡ್ಕ.
ನನ್ನ ಸೈಕಲ್ನಾಗ ಇಟ್ಕೊಂಡಾಳೆ.
ಹಾಂ.
ನಿಮ್ಮನ್ನ ಬಿಟ್ಟು ಬಂದ.
ಹ್ಞೂ.
ಹಂಗ ಸೈಕಲ್ ಅವ್ರ ಬರಲ್ಲ, ಹಂಗ ಒಂದೇ ಬರ್ತಾವ. ಇಲ್ಲ.
ಇಲ್ಲೇ ಕರಿ, ಬಾ ಬಾ ಅನ್ ಬರ್ತಾವ.
ನೀವು ಕರ್ಕೊಳ್ರಿ.
ಯಾಕೆ? ಅಲ್ಲಿ ನೋಡಿ, ಸಣ್ಣದೈತಿ.
ಮಾಮ ಫೋಟೋ ಹೊಡ್ಕತ್ತ.
ಇಲ್ಲ, ಇವ್ರು ನಿಂತ್ಕೊಂಡೆ ಹೊಡಿಬೇಕು ಅದನ್ನ ಫೋಟೋನ.
ಹಾಂ.
ಎತ್ಕೊಂಡು ಫೋಟೋ.
ಎತ್ಕೊಂಡ್ ಫೋಟೋ ಹೊಡಿಬೇಕು.
ನಿಮ್ಮ ಅಪ್ಪಾಜಿ ಹಂಗೆ ಇತ್ತ.
ಇಲ್ಲ, ಇಲ್ಲ.
ಸರಿನಾ?
ಹಂಗೆ ಇರ್ತಾನದು.
ಹಿಡಿ ಹಿಡಿ.
ಆ ದಡ್ಡಕ್ಕ ಬಿಡ್ಗ, ಆ ದಡ್ಡಕ್ಕ.
ಹಿಡಿ ಹಿಡಿ ಹಿಡಿ, ನಿಧಾನಕ್ಕೆ ಹೋಗಿ ಹಿಡ್ಕ.
ಒಂದು ಪರ್ಸನ್ ಆಯ್ತು ನಂದು ಹೊತ್ಕೊಂಬರು.
ಹಿಂಗಸಿಂದ.
ಹ್ಞೂ.
ತಡಿ ತಡಿ.
ಹಿಡ್ಕ ಹಿಡ್ಕ ಹಿಡ್ಕ.
ಅಯ್ಯೋ,
ಆ ಕಡೆಗೆ ಓಡಿಸಿದ್ಳು.
ಅಲ್ಲಿ ನಿಂತ್ಕೊಂಡ್ರೆ ಬರ್ತಿದ್ವು.
ದೊಡ್ಡ ಕುರಿ ಐತಲ್ಲ.
ಓ ಓ ಓ, ಸುಮ್ಮನೆ ಸುತ್ತೊಡಿತಾಳೆ ಇವಳು, ಹಿಡಿಯಂಗಿಲ್ಲ ಅವನು.
ಆಯ್ತು,
ತಡಿ, ನಾನು ಹಿಡ್ಕಣ.
ಕರ್ಕ ಕಡಿಗೆ ಹೋಗು. ಅಯ್ಯ, ಇದು ಯಾವ್ದು ಅಲ್ಲ.
ತಡಿ ತಡಿ, ಒಳಗೆ ಕಳ್ಸೋಣ ಅವನ್ನ.
ಕರ್ಕ ಕಡಿಗೆ. ಮತ್ತೆ ಹತ್ತ
ಚಿಕ್ಕ ಚಿಕ್ಕ.
ತಡಿಯವ, ಓಡೋದು ಬೇಡ.
ಓಡ್ಬೇಡ, ತಡಿ, ಹಿಡ್ಕೊಡ್ತಾರ.
ಪ್ರಿಯ ಬಾಯಿಂದಕ್ಕ.
ಅಯ್ಯೋ,
ಸನಿಧಿ ನೋಡಿ, ದೊಡ್ಡ ಕುರಿ ಐತೆ, ಮತ್ತೆ ಕುದ್ಗಿದಿತ್ತದು.
ನಾನು ಹಾಗೆ ನೋಡಿ ಅದಕ್ಕೆ ಬರಲಿಲ್ಲ ನಾನು.
ಸುಮ್ಮನೆ ಕುಂತತದು.
ಅಜ್ಜಿ ನನಗಲ್ಲಿ ಇಟ್ಕೊತ್ಕೊ.
ಇಲ್ಲ, ಮುಟ್ಟಿದ್ರೆ ಮುಟ್ಟ.
ಇಲ್ಲ, ದೊಡ್ಡ ಕುರಿ ಐತಿವೆ. ಅಷ್ಟೇ. ಬರ್ರ.
ಬರ್ರಿ, ಈ ಕಡೆ ಬರ್ತತದು.
ನೋಡ್ರಿ ನೋಡ್ರಿ ನೋಡ್ರಿ.
ಹೋಗಂಗಿಲ್ಲ, ಹಿಂದಿಂದ ಬರ್ತಾರೆ.
ಹಿಡಿದ್ಲು ಹಿಡಿದ್ಲು.
ಅದ ನೋಡದ ಬಿಟ್ರದ.
ಥೋ ಪ್ರಿಯಾ, ನೀನು ಹಿಡಿಯಲ್ ಬಿಡ ಅದನ್ನು.
ಹಿಡಿತೀನಿ.
ಏ, ಹತ್ರಕ್ಕೆ ಹೋಗ್ಬೇಡ, ದೊಡ್ಡದೈತು.
ಇಲ್ಲ.
ಇದ್ರೊಳಗೆ ಓಡ್ಸು, ಇದ್ರೊಳಗೆ.
ಮತ್ತೆ ಅಲ್ಲಿ ಹೊಡೋದು, ಮತ್ತೆ ಅಲ್ಲಿ ಹೊಡೋದು.
ತಿಂಡ್ರಿ ಅತ್ತಾಗ.
ಅದೆಲ್ಲ ಬರ್ತಾವಲ್ಲ.
ಏಯ್.
ನೀವು ಬರಬಾರ್ದಂಗ ಬಂದ್ರೆ ಅವು ಕಚ್ಚಿಸ್ಬೇಕು.
ಎಲ್ಲಿ ನೋಡು ಹೆಂಗದಾವ.
ಒಳಗೆ ಹೋಗಕ್ಕಾಗಲ್ಲ ಬಿಡಪ್ಪ ನಿನ್ ಕೈ ಹಂಗಂದ್ರೆ.
ಒಳಗೆ ಹೋಗಂಗಿಲ್ಲ ನೀನು.
ಹೋಗಲ್ ಬಿಡು.
ಕುಕ್ಕಿ ಕೊಡಕುಕ್ಕಿ.
ಒಳಗೆ ಹೋಕ್ಕೀಯ? ಒಳಗೆ ಹೋಗ್ಬೋದಾ?
ಅವು ಈಗ ಮೇವಿಲ್ಲ ಏನಿಲ್ಲ.
ಹಾಂ, ನಿನ್ನೆ ತಿನ್ಕೊಂಬಿಡ್ತಾವು ನೋಡ. ಅವು ಮೂರು ಅದಾವ, ಅವು ಮೇವು ಹೊರಗೆ ಹುಡ್ಕಕತ್ತಾವ, ಇವು ನಿನ್ನೆ ತಿನ್ಕೊಂಬಿಡ್ತಾವು.
ಅದನ್ನ ಮುಚ್ಚ ಹೋಗ.
ಕುಕ್ಕಿ ಎತ್ತಿ ಇಳಿಸ್ಬಾರಪ್ಪ ಆ ಕಡೆಗೆ.
ಹ್ಞೂ, ಹಿಡ್ಕ ಸನಿದೆ ಎತ್ತಿ ಇಳ್ಸೋಣ.
ಕುಕ್ಕಿ ಎತ್ತಿ ಇಳಿಸು, ಎತ್ತಿ ಆ ಕಡೆಗೆ ಇಳಿಸು ನೋಡಿ, ಹುಷಾರಿಲ್ಲಿ.
ನಾನು ನಿಮ್ಮಮ್ಮ ಮತ್ ಬಂದ್ ಗುದ್ಗಿದ್ದಾವ ಯಾವ.
ಇಲ್ಲ ಬಾ ಗುಡ್ಡ ದಾಟು.
ಗುದ್ದಲ್ಲ ಅಂತಾರೆ ದಾಟ. ಓಹ್, ಸಾಹಸ ಮಾಡ್ತದಳ.
ನಾನು
ಈ ಚಪ್ಪಲಿ ಬಿಡಮ್ಮ, ಚಪ್ಪಲಿ
ಚಪ್ಪಲಿ ಬಿಡು,
ಚಪ್ಪಲಿ ನೋಡಿ ಕಡ್ದು ಬಿಡ್ತಾವ ನೋಡು ಮತ್ತೆ.
ಒಳಕ್ ನಿಂತ್ಕೊಂಡು ಹೋಗ್ಬಾರ್ದು.
ಇದು ಯಾವ್ದು?
ದೊಡ್ಡದದು.
ಅದೇನು ಮಾಡಲ್ಲ ಹೋಗು,
ಅದೇನು ಮಾಡಲ್ಲ ಹೋಗು.
ತಡಿ.
ಹಿಡ್ಕಬಾರ ಸನ್ನಿಧಿ, ನಾನೇ ಹಾಕ್ತೀನಿ ಒಳಕ್ಕೆ ಅವಳನ್ನು.
ಏನು ಮಾಡಲ್ಲ ಹೋಗವ ಅಂದ್ರೆ ನೀನು
ಹಿಡ್ಕ ಇದನ್ನು, ಅವಳನ್ನ ಒಳಗೆ ದಪ್ತೀನಿ, ಹಿಡ್ಕ.
ಒಳಗ್ ದಬ್ಬಕ್ ಅಳನ್ ಕುರಿ ಮರಿನಾ?
ಕ್ಯಾಮ್ರಾ ಆನ್ ಮಾಡಿ ಹಿಡ್ಕ.
ಇಲ್ಲವ.
ಹೋಗು ಹೋಗು ಹೋಗು, ಕಾಲಿಡು
ಅದು ಅಲ್ಲದ.
ಇಡಮ್ಮ,
ಏ ಕಾಲಿಡೆ.
ಕಾಲಿಡು.
ಆ ಕಡೆಗೆ ಇಡಮ್ಮ ಕಾಲು. ಇಳು ತಗೊಳ್ಳಿ. ಅಯ್ಯಯ್ಯ, ಆಯಾಲ್ ತಗೊಳ್ಳಿ, ಹೋಗಮ್ಮ ದಾಟ್ ನೀನು.
ಹೋದ್ಲು ನೋಡಿ ನಿಮ್ಮ
ಅದ ನೋಡು,
ನಾನು ಹೋಗ್ಲಾ? ನಾನು ಹೋಗ್ತೀನಿ ಬಿಡು ಬಿಡು ನಾನು.
ತಡಿ ತಡಿ
ಏಯ್
ಅಂತೂ ಹಿಡ್ಕೊಂಡ್ರಪ್ಪ ಸಣ್ಣದ. ಇಲ್ಲಿ ನೋಡಿ, ಇದು
ಅದನ್ನ ಹಿಡ್ಕ, ಅದನ್ನ ಹಿಡ್ಕೊಂಡು ಫೋಟೋ ಹೊಡ್ಕೊಳಮ್ಮ.
ಇದು
ಎತ್ಗೆ ಅದನ್ನ
ಎತ್ಗೆ ಅದು ಚೆನ್ನಾಗೈತೆ, ಅದು ಸಣ್ಣದು. ಇದು ಬ್ಲ್ಯಾಕ್ ಕಲರ್. ಎತ್ಗೆ ಎತ್ಗೆ
ಎತ್ಗೆಳವ ಅಮ್ಸ್ಕೊಳೆ.
ಎತ್ಗೆ, ಏನು ಮಾಡಲ್ಲ ಅದು,
ಅದು ಒಟ್ಟು ಇದಕ್ಕೆ ಹಾಕತಿ ಅಂತ ಹಂಗ್ ಮಾಡ್ತಾಳೆ.
ಅದಕ್ಕೇನಾಗಲ್ಲ, ಎತ್ಗೆ.
ಏ ಹಂಗ ಅನ್ಸ್ಕೋಬಾರ್ದು. ಪಡಗ ಅಂಶ್ಯ, ಪಡಗ ಅಂಶ್ಯ ಅಂದ್ರೆ ಮಕ ಸಿಗ್ತತಿ
ಇದಲ್ಲ.
ಇಲ್ಲ ಓಹೋ,
ನೋಡ. ಪಾಪಿ ಎತ್ಕೊಂಡಾಳ ನೋಡ.
ಇದನ್ನ ಎತ್ಗೆ ಪ್ರಿಯ, ಇದು ಚೆನ್ನಾಗಿತ್ತು.
ಅದು ಬೇಡಪ್ಪ, ಇದೇ ಅದು.
ಇದು ಪಡಕ
ಇದು ನನಗೆ ಕಲರ್ ಚೆನ್ನಾಗಿ
ಮೆತ್ತಗ ಪಾಪ ಹಿಡ್ಕೊಂಡಾಳಲ್ಲ ಹಂಗ್ ಬಿಡ್ತಾ. ಹ್ಞೂ ಜಡ ಹಂಗ.
ಹ್ಞೂ ನೋಡು ನೋಡಿ, ನಾನು ಹಿಡ್ಕೊಂಡು ಇನ್ನೊಂದು
ಬಿಡ್ತೀನಿ.
ಬಿಡು, ಕೆಳ ಬಿಡು.
ಹ್ಞೂ ಬಿಡು.
ಸಿಗ್ತಾವಲ್ಲ.
ಇನ್ನೂ ಬಂದಿಲ್ಲೇನೋ ಅಷ್ಟು?
ಇಲ್ಲ, ಏನು ದೊಡ್ಡವು ಕೊಡೋಕು ಸಣ್ಣವು ಅದಾವ.
ಓ.
ಸಣ್ಣವು ಹಾಲು ಕುಡಿತಾವಲ್ಲ ಇನ್ನು ಅವು ಮೇವು ತಿಂತಾವೆ.
ಓ. ಹ್ಞೂ.
ಮೇವು ತಿನ್ನಂಗಾದ್ರೆ ನಾವು ಕೊಡೋದು, ಅಲ್ಲಿವರೆಗೂ ಕೊಡಲ್ಲ.
ಹ್ಞೂ. ಕುತ್ತಿಗೆ ಹಿಡ್ಕೋಬಾರ್ದು,
ಮತ್ತೇನು ಇಡ್ತಾರೆ?
ಹಿಂಗೆ ಎತ್ಕೋಬೇಕಷ್ಟೆ.
ನಾ ಇದನ್ನ ಇಟ್ಕೊಂಡು
ಈಗ ಎತ್ಕೊಂಡಿದ್ದಲ್ಲ, ಹಂಗೆ ಎತ್ಕಿರೋ ಕುತ್ತಿ ಹಿಡ್ಕೊಂಡು ಊರ್ಲ್ ಹಾಕಿದಂಗೆ ಆಗ್ತದೆ.
ಹ್ಞೂ.
ಈಗ ಏನೋ ಕೊಡ್ತಾವ ಅಂತ ಬರ್ತಾವ ಅವು.
ಇಲ್ಲ ಅಂದ್ರೆ
ಹಿಡಿತೀನಿ ಹಿಡಿತೀನಿ ನಾನು. ಹಿಡ್ಕ ಹಿಡ್ಕ, ಯಾವ್ದು ಹಿಡ್ಕಂತ
ಮಮ್ಮ ಇಲ್ಲಿ ಚಪ್ಲಿ ತಿನ್ನೋದು.
ಓಡಾಡ್ಬಾರ್ದು.
ಏ, ನನಗಿನ್ನು
ಇಲ್ಲೇ ಬರ್ತೈತೆ ನೋಡಿ, ಇದು ಸಣ್ಣದು. ಬಾ ಹೊರಗೆ ಹೋಗೋಣಂತ.
ಇಲ್ಲ, ಇನ್ನೊಂದು ಸ್ವಲ್ಪ ಇಲ್ಲೇ ಇರ್ತೀನಿ. ಇಲ್ಲೇ ಮಕ್ಕ, ಇಲ್ಲೇ ಹೋಗೋಣ, ಇಲ್ಲೇ ಇರು.
ಬರವ
ಇನ್ನೊಂದು ಎತ್ಕೊಂತಾನೆ.
ಅಷ್ಟೊಂದು ತಪ ತಪ ರವರ್ ಬರ್ತಾರ, ತುಳ್ದು ಬಿಡ್ತಾರ.
ಹಾಂ, ನೀನು ಅದ್ರ ಮರಿ ಹಿಡ್ಕಂದ್ರೆ ಮತ್ತೆ ತುಳಿತಾವ ನೋಡು ಅಷ್ಟೇ.
ಈಗ ಆರಾಮರಿಲ್ಲ, ಅದಕ್ಕೆ ಸುಮ್ಮನೆ.
ಹಾಂ, ಬರ್ರಿ.
ನೋಡು ಬಂತು. ಇಲ್ಲ ನೋಡು ಮೇಕೆ ಹೆಂಗೆ ಸಾಕ್ತಾಳ ನಮ್ಮ ಸನ್ನಿಧಿ, ಸಾಕ್ತಾಳ. ಹಿಡಿಯಕ್ಕೆ ಬಂದಾಳ, ಫೋಟೋ ಹೊಡಿಯಕ್ಕೆ. ಏನು ಇಲ್ಲಿ ಕುತ್ಕೊಂಡ್ಬಿಟ್ಟಿಯಾ?
ನಿಮ್ಮ ಚಿಕ್ಕಮ್ಮ ಬಂದಿಲ್ಲ ಇವತ್ತು, ಬಂದಿಲ್ಲ.
ನಿಮ್ಮ ಚಿಕ್ಕಮ್ಮ ಬಂದಿಲ್ಲ ಇವತ್ತು, ಮನೆಗೆ ಬಿಟ್ಟು ಬಂದ್ಬಿಟ್ಟಿಯಲ್ಲ ಇವ್ರ ಚಿಕ್ಕಮ್ಮನ.
ಹ್ಞೂ, ಆಕೆ ಸುಮಾನಿ.
ಸುಮ್ಮನ ಅಯ್ಯ ನಾಯಿ ಐತಿ.
ಹ್ಞೂ.
ಇವ ತಗ ಬಾಟ್ಲಿ ಐತಿ.
ಫಿಲ್ಟರ್ ನೀರ.
ಕಡಿತತ ಇದು ನಾಯಿ. ಅಪ್ಪ ಕಡಿತತ ಅಂತ ಹತ್ರಕ್ಕೆ ಹೋಗ್ಬೇಡ್ರಿ, ಹೊಸ್ತ ನೋಡಿದ್ರೆ ಕಡ್ದು ಬಿಡ್ತತ್.
ಬಿಚ್ಕೊಡು.
ಅದೆಲ್ಲ ಕುರಿ ಇರ್ತಾವಲ್ಲ, ಕುರಿ ಯಾರು ಹಿಡ್ಕೊಂಡು ಹೋದ್ರೆ ಕಡ್ದ ಬಿಡ್ತತಲ್ಲ.
ಅಂತಾರನೇ. ಹ್ಞೂ.
ನೋಡು ಹೆಂಗೈತಿ ದೊಡ್ಡ ನಾಯಿ ಸುಮ್ಮ ಕಂದ. ಕೊಡ್ದ್ಯಾ? ಸಾಕಾ?
ನನಗೆ ಕೊಡ್ರಿ.
ಇಡು.
ಮುಚ್ಚಿ ಬಿಡು ನೋಡ್ಕ, ಬಿಚ್ಚಿದ ನೀನೆ.
ಹಿಡ್ಕ ಹಿಡ್ಕ ಹಿಡ್ಕ. ಹಾಂ ಸಿಕ್ತ.
ನೋಡ್ ಕೋಳಿ ಪಿಳ್ಳಿ ಎಲ್ಲ
ಕಲ್ಪಲ್ಲಿ ಇಟ್ಕೊಂಡ.
ಅದ್ರೊಳಗೆ ಓಡ್ಸು ಓಡ್ಸು ಓಡ್ಸು. ಓಹೋ, ಸಣ್ಣದ ಚೆನ್ನಾಗಿತ್ತಲ್ಲ?
ಹೆಂಗೆ?
ಹಂಗೆ ಹಂಗೆ ಹೋಗ್ಬೇಡ ಬಾ, ಈ ಕಡೆಗೆ ಹೋಗ್ಬಾ. ಇಲ್ಲಿ ನೋಡೋದು, ಇಲ್ಲಿ ಅದ್ರ ಅಮ್ಮನ ಹತ್ರಕ್ಕೆ ಹೋಗ್ಕತ್ತದ. ಕರೆಕ್ಟಾಗಿ ಹಿಡ್ಕ, ದಿಮ್ಮಾಗ ಬಿಟ್ಕಿಟ್ಟಿ.
ಕೊಡು ನಾನು. ಇದು ಮುಗ್ಸಕ್ಕಾಗ.
ಹಿಡ್ಕ ಹಿಡ್ಕ ಹಿಡ್ಕ, ಕರೆಕ್ಟಾಗಿ ಹಿಡ್ಕ, ಬಿಟ್ಕಿಟ್ಟಿಯ.
ಹಿಡ್ಕಳೆ ಸನ್ನಿದೆ. ಹಿಡ್ಕಳೆ ಕ್ಲೀನಾಗೆ.
ಬಿಡು ಹಿಂಗೆ ಬಿಡು ನೆಲ್ದಾಗ. ಹಾಂ, ಹಿಡ್ಕ ಹಿಂಗೆ.
ಹಿಡ್ಕಳೆ.
ಸುಮ್ಮನೆ ಇರ್ತತ್ತು. ಹಂಗೆ ನಿತ್ಕ ಸಾಕು.
ಅದೆಲ್ಲ ನಿಂತ್ಕೊಂಡತ್ತಪ್ಪ.
ಹಾಂ, ಹಂಗೆ ನಿಂತು ನೋಡು. ಸಣ್ಣದು ಪ್ರಿಯನಂಗೆ ಐತೆ ಅದು.
ಹಿಂಗಿಲ್ಲ ಬಿಡು, ನಂದೊಂದು ಕೊಡು ಮಾಮ. ಇಬ್ರು ಹಂಗೆ, ಇಬ್ರು ಹಂಗೆ.
ಸಣ್ಣದೈತೆ. ಬರ್ರಿ, ಎತ್ಕೊಂಬರ್ರಿ, ಅಲ್ಲಿ ಕೊಡೋಣಂತ. ಕರೆಕ್ಟಾಗಿ ಹಿಡ್ಕೊಂಬ.
ಹಿಂಗೆ
ಅಪ್ಪ.
ಇಟ್ಕೆ ಇಟ್ಕೆ.
ಇಲ್ಲಿ ನೋಡು.
ಬಂತು ಬಂತು, ಹೊರಗೆ ಬಂತು. ಎಷ್ಟು ತಗೊಂಡ್ರು ಅವರು? ಒಂದು ಬಸ್ತ ಕಟ್ಟಿಬಿಟ್ಟ. ಓ, ಯಾರ್ದೋ ಇದ್ರೊಳಗೆ ಬಿಟ್ಟು ಗಿಟ್ಟಿ.
ಇದ್ರೊಳಗ ನೋಡು, ಅಲ್ಲೊಂದು ಐತೆ ಸಣ್ಣ.
ಇಲ್ಲೇ ಒಂದೈತಿ. ಅಲ್ಲಿ ನೋಡ್ತಿದ್ಯಲ್ಲ. ಈ ಥರದ್ರ ಚಂದ ಇರ್ಬೇಕಿಲ್ಲ, ವೈಟ್ ಇರ್ಬೇಕು ನನಗೆ ಭಾಳ.
ಅದಿಷ್ಟ ನೋಡಿ, ಈಗ ಇದು ಹಂಗೆ ಹೋಗ್ತತಿ ಈಗ ಅದ್ರ ಹತ್ರಕ್ಕೆ.
ಅಲ್ಲ ಐತಿ ನೋಡಿ. ಫ್ರೆಂಡ್ಸ್ ಅವರೆಲ್ಲ.
ಏಯ್.
ನಡಿ, ನೀನ್ ತಕ ಬಂತ.
ಕುತ್ತಿಗೆ ಹಿಡ್ಕೋಬಾರ್ದು.
ಬಿಡ ಬಿಡ, ಎಲ್ಲಿದಾರ ಹೋಗ್ಲಿ.
ಇಲ್ಲ ಇಲ್ಲ. ನೋಡಿ, ಇಲ್ಲೂ ಕುರಿ, ಇಲ್ಲಿ ಕುರಿ, ಇಲ್ಲಿ ಮಕ್ಕಂತಾನಲ್ಲ ಅವನು ರಾತ್ರಿ ಹೊತ್ತು.
ಯಾರು?
ಆ ಹುಡುಗ.
ಅವನ ಮಕ್ಕಂತಾನ. ದಿನ ಮನೆಗೆ ಇರ್ತಾನ, ಇವತ್ತು ಯಾಕ ಬಂದಾನ.
ಇಲ್ಲಿ ನೋಡು, ಒಂದು ನಾಯಿ ಮಕ್ಕಂದತ್ತು. ಕುರಿ ನೋಡ್ಕೊಳಕ್ಕಿದ್ದು ನಾಯಿ ರಾಜ. ಕಡ್ದ್ರೆ ಕಷ್ಟ.
ಇಲ್ಲೊಂದು ನಾಯಿ ಐತ್ ನೋಡಿ.
ಇಲ್ಲೊಂದು ದೊಡ್ಡ ನಾಯಿ ಐತಿ ನೋಡಿ, ಹೆಂಗೈತೆ ಅದು, ಹಿಂಗೆ ನೋಡ್ತತ್.
ಕೋಳಿ ಮನಿ.
ಕೋಳಿದ ಮನೆ ಇದು.
ಅವೆಲ್ಲ ಹೊರ್ಕೊಂಡು ನೋಡಿ, ಹೊರ್ಕೊಂಡು. ಅಲ್ಲಿ ಸಣ್ಣ ಎಲ್ಲ ಆ ಕುರಿಗಿಂತ ಸಣ್ಣ ಬೆಳ್ಳಂದೊಂದಲ್ಲೇ ಐತಿ. ಅದಕ್ಕೆ ನಾನು ಅಂದ್ರೆ ಕೊಯ್ಯ ಅವ ದೊಡ್ಡದು ಕಣವ, ಅದಕ್ಕೆ
ಆಗ್ಲೇ ನೋಡಿದ್ದಿಲ್ಲ, ಅವೇ ಅವು.
ಇಲ್ಲ, ಇದಕ್ಕಿಂತ ಸಣ್ಣವದು ಅಲ್ಲಿ ಐತ್ ನೋಡು, ಎರಡದ ಅದಕ್ಕಿಂತ ಸಣ್ಣ.
ಇಲ್ಲಿ ನೋಡಿ, ದೊಡ್ಡದೈತಿ.
ಕುರಿ ಬರ್ತಾ ನೀನು ಬರ್ತಾ
ರಾಜ ರಾಜ, ಎಂತ ಚೆನ್ನಾಗಿ ಸೈಕಲ್ ಹೊಡಿತಾಳಪ್ಪ ನಮ್ಮ ಸೊಸಿ. ಹಿಂಗೆ ಹೊಡೆಯೋದು. ಕುರಿ ನೋಡಿ, ಟಾಟಾ ಬಾಯ್ ಬಾಯ್ ಅನ್ ಕುರಿ. ಟಾಟಾ ಬಾಯ್ ಬಾಯ್.
ಹಂಗಲ್ಲ ಅನ್ನೋದು ಗೊತ್ತಾ?